ನಮಸ್ಕಾರ ಸ್ನೇಹಿತರೆ ಪ್ರಿಸಂ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ನಾವೀಗ ವರ್ಗದ ಗುಣಿತಾಕ್ಷರಗಳನ್ನ ಅಭ್ಯಾಸ ಮಾಡ್ತಾ ಹೋಗೋಣ ದಿ ಧಿ ನು ಆ ಅಕ್ಷರದ ಕಾಗುಣಿತಾಕ್ಷರಗಳು ತ ూ తూ తృ తే ఐ తో తో టౌ థ అక్షరద కగణితాక్షరణ థి ీ థూ థూ థ్రూ థే థే థై థో థో థౌ థం ద హ అక్షరద కగుణిత అక్షరలు ది ೂ ನೃ ದೇ ದೇ ದೈ ದೋ ದೋ ದೌ ದಹ ದ ಅಕ್ಷರದ ಕಾಗುಣಿತಾಕ್ಷರಗಳು ಧಿ धी धू धू धृ धे दे, देई धो धो धौ धम, दहा ना अक्षर कागुणित अक्षर ना ನೋ ನೀ ನೀ ನೋ ನೋ ರೂ ನೇ ನೇ ನೈ ನೋ ನೋ ನೌ ನಮ್ ನಹ ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೆ ಸಾಧ್ಯವಾದರೆ ಕಾಮೆಂಟ್ ಮಾಡಿ